Hi friends, good morning, welcome back to my YouTube channel. ನಾನು 10 ಗಂಟೆ 5 ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ತಿಂಡಿ ತಿಂತಾ ಇದ್ದೀನಿ. <laughs> ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ತಿಂದುಬಿಟ್ಟು ಬರ್ಕೋಬೇಕು ಗೈಸ್, ತುಂಬ ಕೆಲಸಗಳಿದ್ದಾವೆ. ಸೊ ನನ್ನ ಡ್ಯೂಟಿ ಅವರ್ಸ್ ಮುಗಿದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
1 ಗಂಟೆ 10 ನಿಮಿಷ ಆಗಿದೆ. ಸೊ ನನ್ನ ಡ್ಯೂಟಿ ಮುಗಿಸಿ ನಮ್ಮ ಮೇಡಮ್ ಹತ್ರ ಪರ್ಮಿಷನ್ ತಗೊಂಡು, ಯಾಕಂದರೆ ನಮ್ಮದು ಮೊಬೈಲಲ್ಲಿ ಕೆಲಸ ಇದೆ ಗೈಸ್. ಅದು ನನ್ನ ಮೊಬೈಲ್ ಸಿಕ್ಕಿದ್ದು ಲೇಟ್ ಆಗಿದ್ರಿಂದ ಅದನ್ನು ಕಲ್ತ್ಕೊಂಡಿಲ್ಲ. ಸೊ ಅದು ಕಂಪ್ಲೀಟ್ ಆಗಿಲ್ಲ, ನಂದು ಬ್ಯಾಲೆನ್ಸ್ ಇದೆ, ಕಂಪ್ಲೀಟ್ ಮಾಡಬೇಕು ಅಂದರು. ಅದಕ್ಕೆ ಮೇಡಮ್ ಹತ್ರ ಈಗ ಪರ್ಮಿಷನ್ ತೊಗೊಂಡು ಮಲ್ರಾಜಪಟ್ಟಣ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೇಳಿಸ್ಕೊಂಡು ರತ್ನ ಮೇಡಮ್ ಹತ್ರ ಇವತ್ತು 5 ಗಂಟೆ ಆದರೂ ಪರವಾಗಿಲ್ಲ, ಇವತ್ತು ಫುಲ್ ಕಂಪ್ಲೀಟ್ ಮಾಡಲೇಬೇಕು. ಹಾಗಾಗಿ 1 ಗಂಟೆ ತನಕ ಡ್ಯೂಟಿ ಮುಗಿಸಿ, ಸೊ ಈ 1:10 ನಾನು ಅಲ್ಲಿಗೆ ಹೋಗೋಷ್ಟರಲ್ಲಿ 1:30 ಆಗುತ್ತೆ. ಯಾಕಂದರೆ ಬಸ್ ಸಿಕ್ಬಿಟ್ರೆ 5 ನಿಮಿಷ ಗಂಗೂರು ಟು ಮಲ್ರಾಜಪಟ್ಟಣ, ಬಸ್ ಸಿಕ್ಕಿಲ್ಲ ಅಂದರೆ ಲೇಟ್ ಆಗುತ್ತೆ. ಅಲ್ಲಿಗೆ ಹೋಗಿ ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ, ಅಷ್ಟು ಗಂಟೆ ತನಕ ಕೆಲಸ ಮಾಡಿ ಅದಾದಮೇಲೆ ಮುಂಡೂರಿಗೆ ಹೋಗ್ತೀನಿ. ಫ್ರೆಂಡ್ಸ್, ಬಸ್ ಬಂದ್ಬಿಡ್ತು ಸದ್ಯ ನನ್ನ ಪುಣ್ಯಕ್ಕೆ. 10 ನಿಮಿಷಕ್ಕೆ ಬಂದೆ, 5 ನಿಮಿಷ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡಿದ್ನಾ, 5ರಿಂದ ಒಂದು 7 ನಿಮಿಷ. ನಮ್ಮೂರಿಂದ ಮಲ್ರಾಜಪಟ್ಟಣಕ್ಕೆ 2-3 ಮಿನಿಟ್ಸ್ ಅಷ್ಟೇ ವೆಹಿಕಲಲ್ಲಿ ಬಂದರೆ. ನಡ್ಕೊಬಂದರೆ ಆಗಿದ್ದೇನೋ ಒಂದು 20 ನಿಮಿಷದ ಮೇಲೆ. ಸೊ ಬಂದೆ, ಇಲ್ಲೂ ನಡಿಬೇಕು ಖುಷಿ, ಎಲ್ಲ ಹತ್ರನೂ ನಡಿಬೇಕು ನಾನು. ಅದಕ್ಕೆ ನಡೆದು ನಡೆದು ಸಣ್ಣ ಆಗ್ಬಿಟ್ಟಿದ್ದೀನಿ, ಮತ್ತು ಹಿಂಗೆ ಕರ್ರಿಗೆ ಟ್ಯಾನ್ ಆಗಿ ಹೋಗ್ಬಿಟ್ಟಿದ್ದೀನಿ. ಸನ್ಸ್ಕ್ರೀನ್ ತೊಗೊಂಡು ಹೋಗ್ಬೇಕು ಗೈಸ್ ಇವತ್ತು. ದುಡ್ಡು ಇಲ್ಲ ಗೈಸ್, ಯಾವ್ದು ಯಾವುದಕ್ಕೆ ತೊಗೊಳ್ಳೋಣ, ಏನು ಮಾಡೋಣ. ಸ್ವಲ್ಪ ಅಮೌಂಟು ಇದೆ, ಬಟ್ ಅದು ಬೇರೆ ಪ್ಲ್ಯಾನ್ ಇದೆ. ಎಲ್ಲ ಒಂದೇ ಅಮೌಂಟಲ್ಲಿ ಎಲ್ಲದಕ್ಕೂ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅಕೌಂಟ್ ಬ್ಯಾಲೆನ್ಸ್ ಜೀರೋ ಆಗ್ತಾ ಬರ್ತಾ ಐತೆ. ಸೊ ನಾಳೆ ಭಾನುವಾರ ನನ್ನ ತಂಗಿ ಬರ್ತಾಳೆ, ನಮ್ದು ಏನೇನೋ ಪ್ಲ್ಯಾನ್ ಇದೆ, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ನೋಡಿವ್ರಂತೆ. ಇವಾಗ ಬನ್ನಿ ಕೆಲಸ ಮುಗಿಸೋಣ ಬೇಗ. ಆಲ್ರೆಡಿ 2 ಗಂಟೆ ಆಯಿತು. ಎಲ್ಲ 3 ಜನ, ನಮ್ಮ ಕಟ್ಟೆಪುರದ ಮೇಡಮು ಬಂದವರೆ, ಸೌಂದರ್ಯ ಬಂದವಳೆ, ಹಾಗೆ ನಮ್ಮ ರತ್ನ ಮೇಡಮು. 2 ಗಂಟೆ 10 ನಿಮಿಷ ಗೈಸ್. ಇನ್ನು ನನ್ನ ಕೆಲಸ ಮುಗ್ದಿಲ್ಲ, ಎಲ್ಲರೂ ಅವ್ರವ್ರ ಕೆಲಸಗಳು ಬರೆಯೋದು ಅದು ಇದು ಎಲ್ಲ ಮಾಡ್ಕೊತಾರೆ. ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ಇವತ್ತೇನೋ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಕರೆದ್ರು ಬನ್ನಿ ಪ್ರಸಾದ ಇಸ್ಕೊಳ್ಳಿ ಅಂತ, ಅದಕ್ಕೋಸ್ಕರ ಪ್ರಸಾದ ಇಸ್ಕೊಳ್ಳೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಪ್ರಸಾದಕ್ಕೆ ಅಂತ ಹೋಗಿದ್ದ ಸೌಂದರ್ಯ ಹಾಯ್ ಮೇಡಮ್. ಇವಾಗ ಪ್ರಸಾದ ಇಸ್ಕೊಂಡು ತಿಂದಿದ್ದು, ಇವಾಗ ಊಟಕ್ಕೆ ಕರೀತಿದ್ದಾರೆ ಗೈಸ್, ಊಟಕ್ಕೆ ಹೋಯ್ತಾ ಇದೀವಿ. ಸೌಂದರ್ಯ ಎಲ್ಲ ಸಮೃದ್ಧಿ ಬರವ, ಹಾಯ್ ಮಾಡು. ನಮ್ಮ ಸೌಂದರ್ಯನ ಮಗಳು ಸಮೃದ್ಧಿ ಅಂತ ಹಾಯ್ ಮಾಡು. ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನು ನಾಚ್ಕೋಬಾರ್ದು ಹೇಳು. Hi friends, hi Hi friends ಹೇಳ್ಬೇಕು.
hi friends.
ನಮ್ ಕೃತು ಮಾತಾಡ್ತಾಳಲ್ಲ ಹಂಗೆ. ಹಾಯ್.
ಅವ್ರ ಮಗಳು ಮಾತಾಡ್ತಾಳೆ, ಮಾತಾಡಂಗೆ.
ಹಾಯ್ ಏನು, ಹೇಗಿದ್ದೀರಾ ಅನ್ನು, ಹೇಗಿದ್ದೀರಾ ಕಮೆಂಟ್ ಮಾಡಿ ಏನು. ನಮ್ಮ ಸೌಂದರ್ಯನ ಮಗಳು ಸಮೃದ್ಧಿ. ಇವಾಗ ಇಲ್ಲಿ ದೇವಸ್ಥಾನದಲ್ಲಿ ಚೆನ್ನಾಗಿ ಪೆಂಡಲ್ ಎಲ್ಲ ಹಾಕಿ ಊಟ ಕೊಡ್ತಿದ್ದಾರೆ ಗೈಸ್. ಊಟ ಮಾಡಕ್ ಹೋಗ್ತಾ ಇದ್ದೀವಿ. ನಾನು ಹಾಕಿಸ್ಕೋಬೇಕಲ್ಲ.
ಆಯ್ತಾ?
ಫ್ರೆಂಡ್ಸ್ ನೋಡಿ, ಇದೇನೋ ಸ್ವೀಟ್ ಪುರಿ ಹಪ್ಪಳ ಥರ ಕೊಟ್ಟಿದ್ದಾರೆ, ಖಾರ ಬೂಂದಿ ಕೊಟ್ಟಿದ್ದಾರೆ, ಹಾಗೆ ಪೊಂಗಲ್, ಸ್ವಲ್ಪ ಪೊಂಗಲ್ ಅಲ್ಲ, ಬಿಸಿಬೇಳೆ ಭಾತ್. ಇವಾಗ ಇಲ್ಲಿ ಕೂತ್ಕೊಂಡು ತಿನ್ನೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾವೆಲ್ಲರೂ ಊಟ ಮಾಡ್ತಾ ಇದ್ದೀವಿ. ನಮ್ಮ ಸಮೃದ್ಧಿನ ಇಲ್ಲೇ ಊಟ ಮಾಡ್ತಾವಳೆ. ಈ ಥರ ನಮಗೆ ದೇವಸ್ಥಾನದಲ್ಲಿ ಊಟ ಸಿಕ್ತು. ಎಲ್ಲ ಗಂಟೆ ಆಗೋಯ್ತು, ನಾನು ಇನ್ನೂ ಇಲ್ಲೇ ಇದ್ದೀನಿ. ಮನೆಗೆ ಹೋಗೋದು ಆಲ್ಮೋಸ್ಟ್ 6 ಗಂಟೆ ಆಗೋಗುತ್ತೆ. ಏನಂತ ಹೇಳಿದ್ರೆ 0.75% ಕೆಲಸ ಮುಗೀತು ಗೈಸ್, ಇನ್ನೂ ಒಂದು 30% ಮುಗ್ದಿಲ್ಲ, ಮುಗಿಸ್ಬೇಕು. ನನಗೆ ಇವತ್ತೇ ಲಾಸ್ಟು ಫೈನಲಾಗಿ ಇವತ್ತು ಎಷ್ಟೊತ್ತಾದರೂ ಪರವಾಗಿಲ್ಲ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಬಟ್ ಅದು ಆಗ್ತಾಯಿಲ್ಲ, ಯಾಕಂದರೆ ಮೊಬೈಲಲ್ಲಿ ಗೊತ್ತಲ್ಲ, ಬರೆಯೋದಾದರೆ ಬರಿಬೋದು, ಅದು ನೆಟ್ವರ್ಕ್ ಪ್ರಾಬ್ಲಮ್ಮು, ಕೆಲವೊಂದು ತಗೋತೈತೆ, ಕೆಲವೊಂದು ತಗೋತಾ ಇಲ್ಲ. ಮನೆಗೆ ಹೋಗೂ ಕೂಡ ಕೂತ್ಕೊಂಡು ಮಾಡ್ತೀನಿ ಗೈಸ್. ಇವಾಗ ಟೈಮ್ ಆಯಿತು. ಅಂಗನವಾಡಿ ಇವತ್ತು 2 ಗಂಟೆ ತನಕ ಅಷ್ಟೇ ನಮಗೆ ಡ್ಯೂಟಿ ಇರೋದು ಶನಿವಾರ. ಬಟ್ ನಾವು 4 ಗಂಟೆ ತನಕನೂ ಅಂಗನವಾಡಿಲೇ ಇದ್ದೀವಿ. ಸೊ ಇವಾಗ ಇಲ್ಲಿಂದ 10 ನಿಮಿಷ ಬಸ್ ಸ್ಟಾಪಿಗೆ ನಡ್ಕೊಂಡೋಗಿ ಅಲ್ಲಿ ಮಲ್ರಾಜ್ಪಟ್ಟಣದಲ್ಲಿ ರಾಮನಾಥ್ಪುರ ಹೋಗಿ, ರಾಮನಾಥ್ಪುರ ಟು ಸಾಲಿಗ್ರಾಮ ಹೋಗಿ, ಸಾಲಿಗ್ರಾಮ ಟು ಮುಂಡೂರ್ಗೆ ಹೋಗಬೇಕು. ಬನ್ನಿ ಬನ್ನಿ ಮೇಡಮ್, ಬೇಗ ಬನ್ನಿ, ಬೇಗ ಹೋಗುವ. 4 ಗಂಟೆ ಬನ್ನಿ ಮೇಡಮ್, ಮನೆಗೆ ಹೋಗೋದು ಲೇಟ್ ಆಯ್ತದೆ, ಬನ್ನಿ ಬನ್ನಿ.
10 ನಿಮಿಷ ವೆಯ್ಟ್ ಮಾಡಿದ್ರು ಬಸ್ಸೇ ಬರಲಿಲ್ಲ. ಆಮೇಲೆ 20 ರೂಪಾಯಿ ಕೊಟ್ಟು ಸೀಟ್ ಆಟೋದಲ್ಲಿ ರಾಮನಾಥಪುರಕ್ಕೆ ಬಂದೆ.
5:30 ಆಯಿತು, 5:30 ಆದರೂ ರಾಮನಾಥಪುರದಲ್ಲೇ ಇದ್ದೀನಿ, ಬಸ್ ಇಲ್ಲ ಗೈಸ್. ಇವತ್ತೇನೋ ಹಾಸನಲ್ಲಿ ಫಂಕ್ಷನ್ ಅಂತೆ, ಸಿದ್ದರಾಮಯ್ಯ ಬಂದವರಂತೆ, ಬಸ್ಗಳೇ ಇಲ್ಲ. 1 ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಬಸ್ ಇಲ್ಲ. ಇವತ್ತು ನನ್ನ ಮನೆಗೆ ಹೋಗೋದು 6:30, ತಪ್ಪಿದ್ರೆ 7 ಗಂಟೆ ಆಗೋಗುತ್ತೆ. ನೋಡೋಣ ಏನಾಗುತ್ತೆ, ಎಷ್ಟು ಗಂಟೆಗೆ ಹೋಗ್ತೀನೋ ಗೊತ್ತಿಲ್ಲ, ಬಸ್ಸೇ ಬಂದಿಲ್ಲ, ಯೋಚನೆ ಆಗ್ಬಿಟ್ಟೈತೆ ನನಗೆ.
ಎಷ್ಟು ಪರದಾಡ್ಬಿಟ್ಟೆ ಅಂತ ಹೇಳಿದ್ರೆ 5 ಗಂಟೆಗೊಂದು 5:30ಗೊಂದು ಬಸ್ ಬರುತ್ತೆ ಅಂತ ಹೇಳಿ TC ಬರಲಿ. ಆಮೇಲಿಂದ ಹೋಗಿ ಕೇಳಿದ್ರೆ ಯಾರೋ ನನ್ನಂಗೆ ಸಾಲಿಗ್ರಾಮಕ್ಕೆ ವೆಯ್ಟ್ ಮಾಡ್ತಾಯಿದ್ರು, ಅವರು ಬರುತ್ತೆ ಅಂತಲೇ ಅವರು ವೆಯ್ಟ್ ಮಾಡ್ತಾಯಿದ್ರು ಮಗು ಇಟ್ಕೊಂಡು. ಆಮೇಲಿಂದ TC ಹತ್ರ ಹೋಗಿ ಕೇಳ್ಕೊಬರ್ತೀನಿ ಅಂತ ಅಂದಿದ್ದಕ್ಕೆ ಬಂದು ಬರ್ತಾ ಬರಲ್ಲ ಅಂತ ಹೇಳ್ತಿದ್ದಾರೆ ಅಂದರು. ಸರಿ ಅಂತೇಳಿ ನಾನು TC ಹತ್ರ ಹೋದರೆ, ಸರ್ 40-50 ಜನ ಇದ್ದಾರೆ, ಅಟ್ಲೀಸ್ಟ್ ಒಂದು ಬಸ್ಸಾದರೂ ಸಾಲಿಗ್ರಾಮ ಕಡೆ ಬಿಡ್ಬೋದಲ್ಲ ಅಂತೇಳಿ. ಯಾಕಂದರೆ ಕೊಣನೂರು ಅರಕಲಗೂಡು ಗೈಸ್ ಎಷ್ಟು ಬಸ್ಗಳು ಹೋಗ್ತಿದ್ದಾವೆ ಅಂದರೆ ಮೈಸೂರು ಸಾಲಿಗ್ರಾಮ ಒಂದೇ ಒಂದು ಬಸ್ ಇಲ್ಲ, ತುಂಬ ಜನಗಳಿದ್ದರು. ಈಗ ಅಕ್ಕಪಕ್ಕ ಅರೌಂಡು 5 ಕಿಲೋಮೀಟರ್ಸ್ ಆದರೆ ಆಟೋಗಳು ಬರ್ತಾರೆ, ಸೀಟ್ ಆಟೋ. 20-25 ಕಿಲೋಮೀಟ್ರಿಗೆ ಸೀಟ್ ಆಟೋಗಳು ಬರಲ್ಲ, ಬಂದ್ರೂ 10-20 ಜನ ಇರಬೇಕು. ಅಂದರೆ ಕೆಲವೊಬ್ರಿಗೆ ಫ್ರೀ ಬಸ್ ಇರೋದ್ರಿಂದ ಕೆಲವೊಬ್ರು ನಾವು ಆಟೋಗೆ ಬರಲ್ಲ ಅಂತ ಹೇಳ್ತಾರೆ. TC ಹತ್ರ ನಾನು ಮಾತಾಡಿದಾಗ ಇಲ್ಲ ಅಮ್ಮ ಯಾವ ಬಸ್ಸು ಇಲ್ಲ, ಇವತ್ತು ಯಾವ ಬಸ್ಸು ಮೈಸೂರು ಸಾಲಿಗ್ರಾಮ ಬರೋದೇ ಇಲ್ಲ ಅಂದರು. ತುಂಬ ಬೇಜಾರಾಗೋಯಿತು. ಇನ್ನೇನು ಮಾಡೋದು, ಸರಿ ಇನ್ನೇನು ಅವ್ರ ಹತ್ರ ವಾದ ಮಾಡು ಕೂಡ ವೇಸ್ಟು ಅಂತ ಹೇಳಿ ನಾನು ವಾಪಸ್ ಬಂದುಬಿಟ್ಟೆ.
ಬಂದೆ ಟೈಮ್ ಬಂದು 6 ಗಂಟೆ 29 ನಿಮಿಷ. ನನ್ನ ಮೈದುನ್ ಬರೋಕ್ಕೆ ಹೇಳಿದ್ದೀನಿ, ಅವರು ರಜಾ ಇತ್ತು ಅಂತ ಹೇಳಿ, 3 ದಿನ ರಜಾ ಇತ್ತು ಅಂತೇಳಿ ಊರಿಗೆ ಬಂದಿದ್ದಾರೆ. ಇನ್ನೇನು ಮಾಡೋಣ, ನಂಗೆ ಆಪ್ಷನ್ ಇಲ್ಲ. ಅಪ್ಪಾಜಿಗೆ ಕಾಲ್ ಮಾಡಿದೆ, ಅಂದರೆ ಈಗ ಒಂದು 40 ನಿಮಿಷದಿಂದ ಅಪ್ಪಾಜಿ ಕಾಲ್ ಮಾಡಿದೆ, ಗದ್ದೆ ತವಿತೀನಿ ಕಣವ ಅಂತು. ಸರಿ ಬಿಡು, ನಾನು ಏನೋ ಮಾಡ್ಕೊಂಡು ಬರ್ತೀನಿ ಅಂದೆ. ಆಟೋ ಮಾಡ್ಕೊಂಡು ಹೋಗ್ಬೋದು. ರಾಮನಾಥ್ಪುರ ಟು ಮುಂಡೂರು ಕೇಳಿದ್ರೆ 800 900 ರೂಪಾಯಿ ಹೇಳ್ತಾರೆ. ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಆಟೋದಲ್ಲಿ ಹೋಗೋಕ್ಕಾಗಲ್ಲ. ನಾನೇ ಒಂದೊಂದು ರೂಪಾಯಿಗೂ ಒದ್ದಾಡ್ತಾ ಇದ್ದೀನಿ. ಆಮೇಲೆ ನನ್ನ ತಂಗಿ ನೆನ್ಕೊಂಡೆ, ಸ್ವಾಗತ್ ಬಂದಿದ್ದಾರಲ್ಲ ಅಂತ ಹೇಳಿ, ಸ್ವಾಗತ್ ಕಾಲ್ ಮಾಡು ಅಂದೆ. ಸರಿ ಅವ್ರು ಬರ್ತೀನಿ ಅಂತ ಅಂದ್ರಂತೆ. ಅಷ್ಟರಲ್ಲಿ ನನಗೊಂದು ಆಟೋ ಇತ್ತು ಕೇರಳಪುರಕ್ಕೆ, ಅಂದರೆ ಸೀಟ್ ಆಟೋ, 30 ರೂಪಾಯಿ ಗೈಸ್. 30 ರೂಪಾಯಿ ಕೊಡೋಕೆ ನನ್ನ ಹತ್ರ ಕ್ಯಾಶ್ ಕೂಡ ಇರಲಿಲ್ಲ. ಫೋನ್ಪೇ ಇದೆಯಾ ಅಂದರೆ ಇಲ್ಲ ಅಂದರು. ಮುಖ ಸಪ್ಪಗೆ ಮಾಡ್ಕೊಂಡು ನಿಂತ್ಕೊಂಡೆ. ಅಷ್ಟ್ರಲ್ಲಿ ಇನ್ನೊಬ್ರು ಯಾರೋ ಅಣ್ಣ ಹತ್ತಿದ್ರಲ್ಲ, ಅವರು ನನಗೆ ಫೋನ್ಪೇ ಮಾಡಿ 30 ರೂಪಾಯಿನ, ನಾನು ಅವ್ರಿಗೆ ಕ್ಯಾಶ್ ಕೊಡ್ತೀನಿ ಅಂದರು. ಹೌದಾ ಅಣ್ಣ, thank you ಅಂದ್ಬಿಟ್ಟು ಹತ್ತಿದೆ. ಸೊ ನಾನು ಅವ್ರಿಗೆ ಫೋನ್ಪೇ ಮಾಡಿದೆ, ಅವ್ರು ಆಟೋದವರು ಕ್ಯಾಶ್ ಕೊಟ್ಟರು. ಸೊ ಯಾರೋ ದೇವ್ರಂಗೆ ಸಿಕ್ಕಿದ್ರು. ಈಗ ಜಸ್ಟು ಆಟೋ ಹಿಡ್ಕೊಂಡು ಕೇರಳಪುರ ಬಸ್ ಸ್ಟಾಪಿಗೆ ಬಂದೆ. ಇವಾಗ ಸ್ವಾಗತ್ ಬರ್ತಾರೆ ಅವ್ರ ಊರಿಂದ, ನನ್ನ ಕೇರಳಪುರದಿಂದ ಮುಂಡೂರಿಗೆ ಬಿಡ್ತಾರೆ. ಗೈಸ್, ಒಂಥರ ಅಳುನೇ ಬಂದ್ಬಿಡ್ತು ನನಗಂತೂ ಒಂಥರ. ಅಪ್ಪಾಜಿನೂ ಗದ್ದೆ ತಾವಿದ್ದೀನಿ, ಬರೋದು ಲೇಟ್ ಆಯ್ತದೆ ಅಂತ. ನಂಗೊಂಥರ ನಮ್ಮ ಸಂತು ನೆನಪಾಗ್ಬಿಡ್ತು. ಥೂ, ಯಾಕೆ ಯಾರೂ ಇಲ್ಲ, ನನ್ನ ಒಂಥರ ಹಸ್ಬೆಂಡ್ ಇರಬೇಕಲ್ವಾ, ಇದ್ದಿದ್ರೆ. ಈ ಥರ ರೋಡಲ್ಲಿ 4:15ರಿಂದ ಗೈಸ್, 4:15ರಿಂದ 5:45 ತನಕ ವೆಯ್ಟ್ ಮಾಡಿದ್ದೀನಿ. ಅಮ್ದಲ್ಲ ಅಲ್ಲೋದೆ ಯಾರ ಹತ್ರ, TC ಹತ್ರ, ಬಸ್ ಇಲ್ಲ, ಎಲ್ಲ ಹಾಸನ್ಗೆ ಹೋಗವೆ ಅಂದರು. ಸರ್ ಬೇರೆ ಯಾವುದಾದ್ರೂ ಅರೇಂಜ್ ಮಾಡಿ ಬಿಡ್ಬೋದಲ್ವ ಸಾಲಿಗ್ರಾಮಕ್ಕೆ ಅಂದರೆ, ಇಲ್ಲಮ್ಮ ಬಿಡೋಕ್ಕಾಗಲ್ಲ ಅಂದರು. ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಒಂಥರ ನಿಜ ಸೀರಿಯಸ್ಲಿ ಆಟೋದಲ್ಲಿ ಹತ್ತೇ ಬಿಟ್ಟೆ ನಾನು. ನಂಗೆ ಒಂಥರ ಒಂಥರ ಏನೋ ಒಂಥರ ಬೇಜಾರಾಗೋಯ್ತು. ಛೇ, ನನ್ನ ಲೈಫ್ ಯಾಕೆ ಈ ಥರ ಆಗೋಯ್ತು, ಒಂಥರ ಏನು ಅನ್ನೋ ಥರ ಏನೋ ಒಂಥರ ನನ್ನ ಗಂಡ ನೆನಪಾದ್ರು ಆ್ಯಕ್ಚುಲಿ ಏನೇನೋ ನೆನಪಾಯ್ತು, ಅದಕ್ಕೆ ಹತ್ಬಿಟ್ಟೆ. ಸೊ ಇವಾಗ ಒಂದು 5 ನಿಮಿಷ ಕೂತ್ಕೋತೀನಿ ಗೈಸ್. ಈಗ ಸ್ವಾಗತ್ ಬಂದರೆ ಸ್ವಾಗತ್ ಜೊತೆ ಹೋಗ್ತೀನಿ ಅಷ್ಟೇ. ನನಗೆ ಯಾಕೋ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ, ಏನೇನೋ ಒಂಥರ ಏನೇನೋ ಬೇಜಾರು. ಬಸ್ ಸಿಗಲಿಲ್ಲ ಅನ್ನೋದಕ್ಕಿಂತ ನಾನು ಯಾಕೋ ನಮ್ಮ ಸಂತು ಇರಬೇಕಿತ್ತು ನನಗೆ ಅಂತ ಅನ್ನಿಸ್ತು. ಓ, ಸ್ವಾಗತೆ ಕಾಲ್ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದೆ. ಅಲ್ಲಿ ನೋಡಿ, ಸ್ಕೈ ಬ್ಲೂ ಕಲರ್ ಪುಲೋವೇರ್ ಹಾಕೊಂಡ್ ಬಂದಿದ್ದಾರೆ ಸ್ವಾಗತ್ತು. ಈಗ ಅವ್ರ ಬೈಕಲ್ಲಿ ಮನೆಗೆ ಹೋಗೋಣ. ಅಮ್ಮ ಹಾಲು ಕಾಯಿಸ್ಕೊಡಮ್ಮ. ಅಮ್ಮ ನಾನು ಕೈ ಕಾಲು ತೊಳೆದ್ ಬೇಡ ಅಮ್ಮ, ಅವ್ರಿಗೆ ಲೇಟ್ ಆಯ್ತದೆ, ಕತ್ಲೆ ಆಯ್ತದೆ, ಬಾ. ಹ್ಞೂ, ಇನ್ನೇನು ಮನೆಗೆ ಬಂದ್ಮೇಲೆ ಗೊತ್ತಾಯ್ತದಲ್ಲ ಅಂತ. ನಿಧಾನಕ್ಕೆ ಹೋಗಿ, ಫಾಸ್ಟಾಗಿ ಹೋಗ್ಬಿಡಿ. ಅವ್ರ ಮನೆ ಆಲೆ ಫೋನ್ ಬಂದೈತಿಲ್ವಪ್ಪ ಬೇಗ ಅಂತ. ಚಿನ್ನ ಬಾಯ್ ಮಾಡು ಚಿಕ್ಕಪ್ಪಂಗೆ. ನೀಟಾಗಿ ಮಾಡೋದು.
ಇದೆ ಬಚ್ಚಿನ.
ನಿಧಾನಕ್ಕೆ ಹೋಗಿ, ಅಷ್ಟು ಫಾಸ್ಟಾಗಿ ಬರಬೇಡಿ. ಇಲ್ಲ ಫಾಸ್ಟಾಗಿ. ಟೈಮ್ ಬಂದು ಇವಾಗ 8:30. ಮುದ್ದೆಗೆ ಇಟ್ಟಿದ್ದೀನಿ, ಸಾಂಬಾರು ಐತೆ. ಫುಲ್ ಕೆಲಸ ಗೈಸ್, ವೀಡಿಯೋನೇ ಮಾಡ್ಕೊಳಕ್ಕಾಯ್ತಾ ಇಲ್ಲ. ಫೋನ್ ಚಾರ್ಜ್ ಹಾಕ್ಬಿಟ್ಟು ಫುಲ್ ಕೆಲಸ ಮಾಡ್ಕೋತಾ ಇದ್ದೀನಿ. ಕೃತಜ್ಞ, ಓ ಸೂಪರ್ ಕೃತಜ್ಞ. ಅವಳು ಬಳೆಗಳೆಲ್ಲ ಜೋಡಿಸಿಡ್ತಾ ಇದ್ದೆ, ಯಾಕಂದರೆ ಅವಳದೊಂದು ಬೆಳ್ಳಿ ಸರ ಹೊಸದು ಕಟ್ಟಾಗಿತ್ತು ಹೋದ ವರ್ಷ ಬರ್ಡೇಲಿ. ಅವ್ರ ಅಜ್ಜಿ, ಅಂದರೆ ಹೋದ ವರ್ಷ ಅಂದರೆ ಮೂರನೇ ವರ್ಷದ ಬರ್ಡೇಲಿ ಅವ್ರ ಅಜ್ಜಿ ಸರ ತಂದು ಕೊಟ್ಟಿದ್ದು. ಒಂದೆರಡು ದಿನ ಹಾಕಿದ್ದಕ್ಕೆ ಕಟ್ಟಾಗ್ಬಿಟ್ಟಿತ್ತು. ಅದಕ್ಕೆ ನಾಳೆ ಬೆಳ್ಳಿ ಐಟಮ್ಸ್ ತರೋಣ ಅಂತೇಳಿ ನಾನು ನನ್ನ ತಂಗಿ ಹೊಳೆನರಸೀಪುರ ಹೋಗಬೇಕು. ಅದಕ್ಕೆ ಹಳೆ ಬೆಳ್ಳಿ ಐಟಮ್ಸ್ ಎಲ್ಲ ಹುಡುಕ್ತಾ ಇದ್ದೆ. ಆವಾಗ ಹುಡುಕ್ಬೇಕಾದ್ರೆ ಕೃತುದು ಬಳೆಗಳೆಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ನೀಟ್ ಮಾಡ್ತಾ ಇದ್ದೆ. ಅದರೊಳಗೆ ಮುದ್ದೆಗೂ ಇಟ್ಟಿದ್ದೀನಿ, ಮುದ್ದೆ ತಿರುಗಿಟ್ಟು ನೋಡಿ ಗೈಸ್, ಅಲ್ಲೆಲ್ಲ ಹರಗಿಟ್ಟಿದ್ದೀನಿ ಬಳೆಗಳನ್ನೆಲ್ಲ. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಫುಲ್ಲು ಗಲೀಜಾಗ್ಬಿಟ್ಟೈತೆ. ಅದರೊಳಗೆ ಮುದ್ದೆ ಬೇರೆ ಉಗ್ತೈತೆ. ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಓಡ್ಬರ್ತೀನಿ, ಅಲ್ಲಿಗೆ ಹೋಯ್ತೀನಿ, ಇಲ್ಲಿಗೆ ಓಡ್ಬರ್ತೀನಿ, ಇದೇ ಆಗೋಗ್ಬಿಟ್ಟೈತೆ. ಸ್ಕೂಲ್ ಓನರ್ ಫೋನ್ ಮಾಡಿದರು ಫ್ರೆಂಡ್ಸ್. ಇವ್ರ ಸ್ಕೂಲ್, ನಮ್ಮ ಸ್ಕೂಲ್, ನಮ್ಮ ಕೃತು ಸ್ಕೂಲ್ ಇದೆಯಲ್ಲ, ಅವ್ರು ಓನರ್ ಮಾಡಿದರು. ಒಂದು ವಿಚಾರದ ಬಗ್ಗೆ ಹೇಳಿದ್ರು, ತುಂಬ ಬೇಜಾರಾಯಿತು. ಇವಾಗ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಅವರು ವೀಡಿಯೋ ಮಾಡಿ ಕಳಿಸ್ಕೊಡಿ ಸರ್, ನನ್ನ ಕಡೆಯಿಂದ ಅದು ಹೆಲ್ಪ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸರಿ ಮೇಡಮ್, ಕಳಿಸ್ಕೊಡ್ತೀವಿ, ಅವ್ರಿಗೇನು ಗೊತ್ತಾಗಲ್ಲ ಅಂದರು. ಹೇಳ್ತೀನಿ ಗೈಸ್, ಅವರೆಲ್ಲ ವೀಡಿಯೋ ಎಲ್ಲ ಕಳಿಸ್ಕೊಡ್ಲಿ, ಆವಾಗ ನಾನು ಖಂಡಿತವಾಗ್ಲೂ ಏನು ಎತ್ತ ಅಂತ ಹೇಳಿ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ನನಗೆ ಬೇಜಾರಾಗೋಯ್ತು, ಆ ಥರ ಆಗಿದೆ ಅಂತ. ಆ್ಯಂಡ್ ಅವ್ರು ನನ್ನ ಹತ್ರ ಕೇಳಿದ್ದು ಹೆಲ್ಪು, ನನ್ನ ಕಡೆಯಿಂದ ಆಗಿದ್ದು ಹೆಲ್ಪ್ ನಾನು ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಸರ್ ಅಂತ ಹೇಳಿದ್ದೀನಿ. ಯಾಕಂದರೆ ಚಿಕ್ಕ ಮಗು ಅಂತೆ, ಬೇಜಾರಾಗೋಯ್ತು ಗೈಸ್. ಅದು ಅವರು ಕಳಿಸ್ಕೊಡ್ಲಿ, ನನಗೆ ವೀಡಿಯೋ ಕಳಿಸ್ಕೊಡೋಗಂಟ ನಾನು ಏನೂ ಮಾತಾಡಲ್ಲ. ಯಾಕಂದರೆ ನಾವು ಏನೂ ಇಲ್ದೇ ಮುಂಚೆನೇ ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೆ. ಅವ್ರು ನನಗೆ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ಮೇಲೆ ನನ್ನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಇವಾಗ ನೋಡಿ ಇದೆಲ್ಲ ಕ್ಲೀನಿಂಗ್ ಆಯಿತು. ಬಟ್ ಬೆಳ್ಳಿ ಸರ, ಬೆಳ್ಳಿ ಉಡ್ದಾರ ಸಿಗ್ತಾ ಇಲ್ಲ, ಎಲ್ಲಿ ಹಾಕ್ಬಿಟ್ಟಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಒಂದೇ ಒಂದು ಮೊಟ್ಟೆ ಇತ್ತು, ಆಫ್ ಬಾಯ್ಲ್ ಬೇಕು ಅಂದ್ಲು. ನೋಡಿ ಅವರಪ್ಪ ಅಭ್ಯಾಸ ಮಾಡಿದ್ದು, ಇವತ್ತಿಗೂ ತಿಂತಾಳೆ ಆಫ್ ಬಾಯ್ಲು. ತಗೊಂಬಗ್ನೆ ತಿನ್ನು ಆಫ್ ಬಾಯ್ಲ್ ಮುದ್ದ ಮುಂಗೋಸ್ಕರ.
ನಂಗೆ ಬೇಡ.
ಏನು ನೀನು ಒಂದು ಸೈಡ್ ಅಂತ ಹೇಳಿದ್ದು, ಡಬಲ್ ಸೈಡ ನೀನು ಹೇಳಿದ್ದು, ಕುಡಿಯೋದು ಅದು.
ಕುಡಿಯೋದನ್ನ ಹೇಳಿದ್ದು.
ನೀನು ಒಂದ್ ಸೈಡ್ ಅಂತ ಹೇಳಿದ್ದು ಕನ್ಕೃತು, ಡಬಲ್ ಸೈಡ್ ಅಂತ ಕೇಳಿದ್ದೆ, ಒಂದ್ ಸೈಡು ಅಂತ ತಾನೇ ನೀನು ಹೇಳಿದ್ದು. ಡಬಲ್ ಸೈಡ್ ಬೇಕಾ? ಚೆನ್ನಾಗಿ ಆಡ್ತೀವಿ ಒಳೆಯ. ಆವಾಗಲೇ ಕೇಳಿದ್ಕು ಒಂದ್ ಸೈಡು ಒಂದು ಕೇಳ್ದೆ ತಾನೇ ಮುದ್ದು ನಾನು ನಿಂಗೆ. ಫ್ರೆಂಡ್ಸ್, ಅವರು ಮತ್ತೆ ಕಾಲ್ ಮಾಡಿದರು, ಮೇಡಮ್ ವಾಟ್ಸಪ್ಪಲ್ಲೆಲ್ಲ ಕಳಿಸ್ಕೊಡ್ತೀವಿ ಅಂತ, ಏನು ಎತ್ತ ಅಂತ. ಯಾಕಂದರೆ ಡೈಲಿ ವ್ಲಾಗಲ್ಲಿ ಹೇಳಿದ್ರೆ ಅದು ಸರಿ ಬರಲ್ಲ. ಅದೇ ಒಂದು ಎಷ್ಟು ನಿಮಿಷ ಆಗುತ್ತೋ ಅಷ್ಟು ನಿಮಿಷ ವ್ಲಾಗ್ ಮಾಡಿ ಹಾಕ್ತೀನಿ ಗೈಸ್.
ನೋಡೋಣ, ನಾನು ಕೂಡ ಎಲ್ಲ ಚೆಕ್ ಮಾಡ್ತೀನಿ. ಚೆಕ್ ಮಾಡಿ ಅದಂತರ ಅದು ಏನು ಎತ್ತ ಅಂತ ಕಂಪ್ಲೀಟ್ ಡೀಟೇಲ್ಸ್ ತಿಳ್ಕೊಂಡು ಆಮೇಲಿಂದ ವೀಡಿಯೋ ಮಾಡಾಕ್ತೀನಿ.
ಮೂವಿ ಬತ್ತೈತೆ. ನಾನು ಸ್ವಲ್ಪ ಮೊಸರನ್ನ ತಿಂದೆ, ಹಾಗೆ ಕೃತಜ್ಞ ಅದು ಡಬಲ್ ರೋಸ್ಟ್ ತಿಂದ್ಬಿಟ್ಟು ಈಗ ಮೊಸರನ್ನ ತಿನ್ನಿಸ್ಕೊತಾವಳೆ. ಕಾಂತಾರ ಮೂವಿ ಕೆಲಸ ಮಾಡ್ತಾಯಿದ್ನಲ್ಲ, ಇವಾಗಲೇ ನೋಡ್ತಾ ಇರೋದು. ಅದು ಎಲ್ಲಿ ತನಕ ಬಂದೈತೆ ಅಂತ ಗೊತ್ತಿಲ್ಲ. ಬಾ ಮಗನ, ಬಾ ಮಗ ಬಂಗಾರ. ಮೂವಿ ನೋಡಿದೆ ನಾನು. ಆಲ್ಮೋಸ್ಟ್ ನೋಡಿದ್ದು ಅರ್ಧದಿಂದ ಅನ್ಕೋತೀನಿ, ಅರ್ಧದಿಂದನೇ ನೋಡಿರೋದು ನಾನು. ಸಖತ್ತಾಗಿತ್ತು. ನಾನು ಇಷ್ಟೊತ್ತನಕ ಯಾವುದು ನೋಡಿರಲಿಲ್ಲ ಮೂವಿ, ಸುಮಾರು 2-3 ವರ್ಷದಿಂದ. ಅದು ಟಿವಿಲಿ ಕಂಟಿನ್ಯೂಸ್ ಆಗಿ ನೋಡೇ ಇಲ್ಲ. ಸಖತ್ತಾಗಿತ್ತು. ನನಗೆ ಏನು ಅಂದ್ಕೊಂಡೆ ಗೊತ್ತಾ, ಥಿಯೇಟ್ರಲ್ಲಿ ನೋಡೋದು ಮಿಸ್ ಮಾಡಿಕೊಂಡೆ ಅಂತ. ಟಿವಿಲಿ ನೋಡಿದ್ರೆ ಈ ಲೆವೆಲ್ಗೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಅಂತ ಅಂದರೆ, ಥಿಯೇಟ್ರಲ್ಲಿ ನೋಡಿದರೆ ಸೌಂಡ್ ಎಫೆಕ್ಟು ಎಲ್ಲ ಸಖತ್ತಾಗಿರೋದು. ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಟೈಮ್ ಬಂದು 10:30 ಮುಗೀತು ಕರೆಕ್ಟಾಗಿ. ಕೃತಜ್ಞ ಅಮ್ಮನ ಜೊತೆ ಮಲ್ಕೊಂಡಿದ್ಲು, ಅವಳು ಮಲಗಿರೋದೇ ಕಾಣಲ್ಲ, ಚಳಿ ಅಂತ ಹೇಳಿ ಫುಲ್ಲು ರಗ್ ಹೊಚ್ಬಿಟ್ಟಿದ್ದೀನಿ. ಅಲ್ಲಿಂದ ಎತ್ಕೊಬಂದು ಇಲ್ಲಿ ಮಲಗಿಸಿದ್ದೀನಿ. ನಾನು ಕೂಡ ಮಲ್ಕೋಬೇಕು. ಗಡಿಬಿಡಿ ಆಗೋಯ್ತು, ವ್ಲಾಗ್ನ ನೀಟಾಗಿ ಮಾಡ್ಕೊಳಕ್ಕಾಗಲಿಲ್ಲ ಇವತ್ತು. ಸೊ ಮಾರ್ನಿಂಗ್ ಎದ್ದು ಕಂಟಿನ್ಯೂ ಮಾಡ್ತೀನಿ. ನೀವು ಕೂಡ ಅಚ್ಚುಕಟ್ಟಾಗಿ ಮಲ್ಕೊಳ್ಳಿ. ನಾಳೆ ಬೆಳಗ್ಗೆ <laughs> ಸಂಡೇ ಆಗಿರೋದ್ರಿಂದ ಎಲ್ರಿಗೂ ಹ್ಯಾಪಿ ಸಂಡೇ. ಬೆಳಗ್ಗೆ ಲೇಟಾಗಿ ಹೇಳಿ, ನಾನು ಮಾತ್ರ ಬೇಗ ಹೇಳಬೇಕು. ನನ್ನ ತಂಗಿ ಬರ್ತಾಳೆ. ಸೊ ಬೆಳ್ಳಿ ಐಟಮ್ನ ಪರ್ಚೇಸ್ ಮಾಡೋಣ ಅಂದ್ಕೊಂಡಿದ್ದೀವಿ, ಮದುವೆಗೆ ಎಲ್ಲ ಬೇಕಲ್ಲ ಹಾಗಾಗಿ. ಸೊ ಹಳೆವೆಲ್ಲ ಸ್ವಲ್ಪ ಇತ್ತು, ಎತ್ತಿಟ್ಕೊಂಡೆ ನಿಮಗೆ ತೋರ್ಸೋಣ ಅಂದ್ಕೊಂಡೆ, ತೋರ್ಸೋಕ್ಕೆ ಟೈಮ್ ಆಗಲಿಲ್ಲ. ಸೊ ಬೆಳಗ್ಗೆ ಎದ್ದು ನಿಮಗೆ ಏನೇನು ಹಳೇದಿದೆ ಅಂತ ಹೇಳಿ ತೋರಿಸ್ತೀನಿ. ಹೊಸದು ಬಂದಮೇಲೆ ಹೊಸದು ಶಾಪಿಂಗ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ನಾನು ಮಲ್ಕೊತಾ ಇದ್ದೀನಿ ಗೈಸ್, ನೀವು ಮಲ್ಕೊಳ್ಳಿ. Good night, okay
friends. ನಾನು ಇವಾಗ 6:30ಗೆ ಎದ್ದೆ, ಬಟ್ ಇವಾಗ ಟೈಮ್ 7 ಗಂಟೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಿನ್ನೆ ವ್ಲಾಗ್ನೇ. ಎಲ್ರಿಗೂ ಕೂಡ ಹ್ಯಾಪಿ ಸಂಡೇ. ಫುಲ್ ಸೌಂಡ್ ಕೊಟ್ಬಿಟ್ಟು ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಅದಕ್ಕೆ ವ್ಲಾಗ್ನೇ ಸ್ಟಾರ್ಟ್ ಮಾಡಿಲ್ಲ. ಅದು ರಾಜ್ಕುಮಾರ್ ಸರ್ ಸಾಂಗ್ ಬರ್ತೈತೆ ನನ್ನ ವೀಡಿಯೋದಲ್ಲಿ ಬಂದರೆ ನಾನು ಚಾನಲ್ ಹೋಗೆ. ಕೃತು ಆಟ ಆಡ್ತಾವಳೆ, ಚಿಂಟು ಟಿವಿ ನೋಡ್ತಾವಳೆ. ನಮ್ಮ ಅಮ್ಮ ನಂಗೆ ಟೀ ಕಾಯಿಸ್ಕೊಟ್ಬಿಟ್ಟು ಪಾಪುಗೆ ಹಾಲು ಕೊಟ್ಟು ಕೆರೆಗೆ ಹೋಗೈತೆ, ಬಟ್ಟೆ ಒಕ್ಕೊಬತ್ತೀನಿ ಅಂತೇಳಿ. ಅಪ್ಪಾಜಿ ಎಲ್ಲೋ ಗದ್ದೆ ಹತ್ರ ಹೋಗೈತೆ, ಹಾಗೆ ಫಿಶ್ಶು ಮತ್ತು ಚಿಕನ್ ತರ್ತೀನಿ ಅಂತ ಹೇಳಿ. Because ನನ್ನ ತಂಗಿ ಫಿಶ್ ತಿಂದು ನಾನು ಒಂದು ವರ್ಷ ಆಗೋಗೈತೆ ಅಂತ ಅಂತಿದ್ಲು ಮೊನ್ನೆ, ಅದಕ್ಕೆ ಅವಳಿಗೋಸ್ಕರ ಫಿಶ್ಶು, ಇನ್ನು ಸ್ವಲ್ಪ ಚಿಕನ್ನು, ಯಾಕಂದರೆ ಫಿಶ್ ಅಂದರೆ ಅಷ್ಟಕ್ಕಷ್ಟೇ ನಾನು ಅಂತ ಹೇಳಿ ಫಿಶ್ಶು ಮತ್ತು ಚಿಕನ್ನು ಗದ್ದೆ ಹತ್ರ ಹೋಗಿ ಹಾಗೆ ಅಪ್ಪಾಜಿ ಅದನ್ನು ತೊಗೊಬರತ್ತೆ. ಸೊ ನಾನಿವಾಗ ಏನಕ್ಕೆ ಬಂದೆ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡಿ ಬಾಗ್ಲಿಗೆ ನೀರು ಹಾಕೋಣ ಅಂತ ಹೇಳಿ ಬಂದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಒಳಗಡೆ ಕಸ ಎಲ್ಲ ಗುಡಿಸಿ ಎಲ್ಲ ಮಾಡಬೇಕು ಅಮ್ಮ ಬರೋಷ್ಟರಲ್ಲಿ. ಅದಾದಮೇಲೆ ತಿಂಡಿ ಮಾಡ್ಕೊಂಡು ತಿನ್ನಬೇಕು. ನನ್ನ ತಂಗಿ ಎಲ್ಲಿ ಬರ್ತಾವಳೆ ಅಂತ ಕೇಳೋಣ ಅಂದರೆ ಕರೆನ್ಸಿ ಖಾಲಿ ಆಗ್ಬಿಟ್ಟದೆ ಗೈಸ್ ಫೋನಲ್ಲಿ. ಅವಳು ಫೋನ್ ಮಾಡೋಕ್ಕೂ ಕರೆನ್ಸಿ ಇಲ್ಲ, ಅವಳೇ ಕಾಲ್ ಮಾಡ್ತಾಳೇನೋ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ. ಚಾಂದಿ ಫೋನ್ ಮಾಡಿದ್ಲು, ಬನ್ನಿ ಇಲ್ಲಿ ಒಂಚೂರ ಅಂತ. ಕೇರಳಪುರಕ್ಕೆ ಬಂದು ಕರ್ಕ.
ಒಬ್ಬೊಬ್ಳೆ ಬರೋಕೆ ಬಸ್ಸೇ ಇಲ್ಲ. ಎಲ್ಲ ನೆನ್ನೆ ಹಾಸನಕ್ಕೆ ಹೋಗ್ಬಿಟ್ಟು ಅಯ್ಯೋ ಸುಮ್ಮನಿರು, 4:30ಯಿಂದಲೂ ಕಾದಿದ್ದೀವಿ. ನನಗೆ ಅಳನೇ ಬಂದ್ಬಿಟ್ಟಿತ್ತು, ಯಾವಳಗೆ ಬೇಕು ಇದೆಲ್ಲವ ಅಂತ.
ಯಾರನ್ನಾರು ಫೋನ್ ಮಾಡಿಕೊಂಡು ಕರ್ಸ್ಕೋಬೇಕು.
ಯಾರು ಗೊತ್ತಿಲ್ವಲ್ಲ. ಇನ್ನು ಅಪ್ಪಾಜಿಗೆ ಫೋನ್ ಮಾಡಿದೆ, ಗದೆ ತವಿದ್ದೀನಿ ಅಂತು. ಆಗ ಚಾಂದಿ ಫೋನ್ ಮಾಡಿದೆ, ಏನಾರು ಬರ್ತಾರ ಕೇಳು ಅಂತ. ಆಗ ಬರ್ತೀನಿ ಬುಡಿ ಅಂದ್ಬಿಟ್ಟು ಬಂದಿದ್ರು ಹಂಗೆ.
ಹೋಯ್ತಾ?
ಯಾಕೆ ಹಾಲು ಕುಡಿದ್ಬಿಟ್ಟು 5 ನಿಮಿಷನೂ ಕೂತಿದ್ದಿಲ್ಲ, ಕತ್ಲೆ ಆಗಿತ್ತಾರ.
ಹ್ಞೂ ಹ್ಞೂ.
7 ಗಂಟೆ ಆಗಿತ್ತು ನಾವು ಮನೆಗೆ ಬಂದಾಗಲೇ.
ನೀನು ಕರೆದಾಗ ನನಗೆ ಕೇಳಿಲ್ಲ ಕಣ್ಮಗ್ಳೆ, ನಿಜವಾಗ್ಲೂ ನಾನು ಬರಲ್ಲ. ನಾನೇನು ಅಂದರೆ ಅವಳು ಯಾವ್ಯಾವ್ದಾರು ತಲೆ ಬಿಸಿಲು ಹೋಯ್ತಾಳೆ ಅಂತ ನಾನು ಮಾತಾಡ್ಸಕ್ಲ. ಏನಾರ ಒಬ್ಳು ಒಂಟಿ ಆಗಿದ್ರು ಮಾತ್ರ ಮಾತಾಡಿಸ್ತೀನಿ ನಾನು.
ಒಂಟಿಯಾಗಿದ್ದರೆ, ಜಂಟಿಯಾಗಿದ್ರು ಮಾತಾಡ್ಸಕ್ಕೆ.
ಮಾತಾಡ್ಸಕ್ಕೆ ಫೋನ್ ಗೀನು ಮಾಡ್ಕೊಂಡು ಹೋಗ್ತಾ ಇರ್ತೀಯಲ್ಲ ಅಲ್ಲೇ, ಆಮೇಲೆ ಫೋನ್ ಹೊಡೆದು ಬಿಡ್ತಾಳೆ ಏನೇನ
ಎಲ್ಲಿಗೆ ಹೋಯ್ತಾ ಇದ್ದಿ? ಓಹೋ, ನಿನ್ನ ಫೋನ್ ಹೊಡೆದ್ಬಿಡ್ತೀನಿ ಅಂತ ಮಾತಾಡ್ಸಕ್ಕಲ್ವಾ?
ಅಂದ್ಬಿಟ್ಟು.
ಒಂಚೂರು ಸುಮಾರಾಗಿ ಬಿಟ್ಟಿದ್ದೀನಿ. ಬನ್ನಿ ಒಳಗಡೆ ಹೋಗಿ ಮನೆ ಕಸ ಎಲ್ಲ ಗುಡ್ಸೋಣ. ನಾನು ನೀರೊಲೆ ಉರಿ ಹಾಕ್ತಾ ಇದ್ದೀನಿ. ನೆನ್ನೆ ಬಂದಿದ್ದು ಲೇಟ್ ಆಗಿದ್ರಿಂದ 7 ಗಂಟೆ ಆಗಿತ್ತಾ. ಹಾಂ, ಅಷ್ಟೊತ್ತಿನಲ್ಲೇ ಸ್ನಾನ ಮಾಡ್ಕೊಂತು, ನಾನು ಮಾಡ್ಕೊಳ್ಳಲ್ಲ ಅಂದೆ. ಇವಾಗ ಸ್ನಾನ ಮಾಡ್ಕೊತಾ ಇದ್ದೀನಿ. ನನ್ನ ತಂಗಿ ಬರ್ತಾ ಇದ್ದಾಳೆ, ಬಸ್ ಇಲ್ವಂತೆ, ಫುಲ್ಲು ರಶ್ ಅಂತೆ. ನಿಂತ್ಕೊಂಡು ಇವಾಗೇನೋ ನೆಲಮಂಗ್ಲ ಬಿಟ್ಟಿದ್ದೀನಿ ಅಂತ ಹೇಳಿದ್ಲು ಈಗ ಒಂದು 20 ನಿಮಿಷದಲ್ಲಿ. ನನಗೆ ಬೇರೆ ಫೋನ್ ಮಾಡೋಕೆ ಕರೆನ್ಸಿ ಖಾಲಿ ಆಗ್ಬಿಟ್ಟೈತೆ. ರಂಜು ಫೋನ್ ಕನೆಕ್ಟ್ ಮಾಡಿಕೊಂಡು ಮೆಸೇಜ್ ಹಾಕಿದ್ದೆ, ಕಾಲ್ ಮೀ ಕರೆನ್ಸಿ ಇಲ್ಲ ಅಂತ. ಕಾಲ್ ಮಾಡಿದ್ಲು. ಫುಲ್ ಅವಳಿಗೂ ಸುಸ್ತಾಗಿ ಹೋಗಿದ್ದಾಳೆ, ನಿಂತ್ಕೊಂಡೇ ಬರಬೇಕಂತೆ, ನಿಂತ್ಕೊಳ್ಳೋಕ್ಕೂ ಫುಲ್ ಜಾಗ ಇಲ್ವಂತೆ. ಅಪ್ಪಾಜಿಗೆ ಬೆಳಗ್ಗೆನೇ ಹೋಗಿ ಮೀನು ಮತ್ತು ಚಿಕನ್ ತಂದೈತೆ. ಅಮ್ಮ ಮೀನು ಕ್ಲೀನ್ ಮಾಡ್ತೈತೆ. ನಾವು ಆಲ್ಮೋಸ್ಟ್ ಮೀನಲ್ಲಿ ಕ್ಲೀನ್ ಮಾಡಿಸಲ್ಲ ಗೈಸ್, because ನೀಟಾಗಿ ಕ್ಲೀನ್ ಮಾಡಲ್ಲ ಅಂತ ಹೇಳಿ ಬರೀ ಮೀನು ತಂದು ಕಟ್ ಮಾಡಿಸಿರ್ತೀವಿ, ತಂದು ಇಲ್ಲಿ ಮನೇಲಿ ಕ್ಲೀನ್ ಮಾಡ್ಕೋತೀವಿ. ಅಮ್ಮ ಕ್ಲೀನ್ ಮಾಡ್ಕೋತೈತೆ. ಸಾಂಬಾರಿತ್ತು ಅಂತ ಹೇಳಿ ನಾನು ಸಾಂಬಾರಿಗೆ ಅನ್ನ ಮಾಡಿದ್ದೀನಿ. ಇವಾಗ ಅನ್ನ ಸಾಂಬಾರು ತಿನ್ಕೊಂಡು ಸ್ನಾನ ಮಾಡಿ ಸೊ ಬೆಳ್ಳಿ ಪರ್ಚೇಸಿಂಗ್ ಹೋಗಬೇಕು. ಏನೇನಾಗುತ್ತೆ ನೋಡುವ. ಮೊನ್ನೆ 3 ದಿನದಲ್ಲೇ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು ಒಂದು ಬ್ಯಾಗ್ ಬುಕ್ ಮಾಡ್ಕೊಂಡಿದ್ದೆ. ಅದ್ರ ಕವರ್ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿಕೊಟ್ಟವ್ರೆ. ಆಯ್ತಮ್ಮ,
ಎಲ್ಲಾಯ್ತು?
ನಮ್ಮಮ್ಮ ಮೀನು ಕ್ಲೀನ್ ಮಾಡ್ತಾಯಿದೆ.
ಅವೇನು ಬರೀ ಕಳ್ ತೆಗೆದ್ಬಿಟ್ಟು ಕೊಟ್ಟವ್ರೆ, ಹುರ್ಪೆ ಎರೆದ್ಬಿಟ್ಟು.
ಕ್ಲೀನ್ ಮಾಡ್ಬೇಕು ನೀಟಾಗಿ. ಎಷ್ಟು ಕೆಜಿ ಅಂತೆ?
ಗೊತ್ತಿಲ್ಲ.
ಎಷ್ಟು ರೂಪಾಯಿ ಅಂತೆ?
1,000 ರೂಪಾಯಿ ಆಯ್ತಂತೆ ಎರಡರಿಂದ.
ಎರಡರಿಂದ ಚಿಕನಿಂದ ಮೀನಿಂದ.
ಹಾಂ, ಮನೇಲಿ ದುಡ್ಡು ಮುಗ್ದೋಯ್ತು.
ಒಳ್ಳೇದಾಗಲಿ. ಎಲ್ಲ ಕೃತಜ್ಞ ಎಲ್ಲ ಅವಳೆ ಎಲ್ಲ ಆಟ ಆಡ್ತಾ ಇದ್ರಿ ಚಿದ್ದು? ಹಾಂ ಲೇ ಚಿದ್ದು, ಎಲ್ಲಿ ಕೃತು? ಮತ್ತೆ ಅಲ್ಲವಳೆ ಅಂತ ಯಾಕಂದೆ? ನೀರು ಕಾದಬೇಕನ್ನಮ್ಮ, ಸ್ನಾನಕ್ಕೆ ಹೋಯ್ತೀನಿ. ನೀರು ಕಾದು ಸ್ನಾನಕ್ಕೆ ಹೋಗುವ ಅಂತ. ನನ್ನ ತಂಗಿ ಎಲ್ಲ ಬರೋಷ್ಟ್ರಲ್ಲಿ ರೆಡಿ ಆಗಬೇಕಲ್ಲ, ಹೋಗಬೇಕಲ್ಲ ಶಾಪಿಂಗಿಗೆ. ಇದೇ ಬ್ಯಾಗು ಗೈಸ್ ನಾನು ಬುಕ್ ಮಾಡಿದ್ದು. ಫಸ್ಟು ಸ್ಕೈ ಬ್ಯಾಗ್ ನೋಡಿದೆ, ಬ್ರ್ಯಾಂಡೆಡ್ ಅಂತಲ್ಲ ಅವನು ಚೆನ್ನಾಗಿರುತ್ತೆ. ಆಮೇಲೆ ಅದು ಬ್ಯಾಗು ನನಗೆ ಅಗಲ ಇರೋದು ಬೇಕು, ಸ್ಪೇಸು. ಯಾಕಂದರೆ ಒಗೆಯೋ ಬಟ್ಟೆ ಬಾಕ್ಸ್ಗಳು ಎಲ್ಲ ಒತ್ತಾಡ್ತಾ ಇರ್ತೀನಲ್ಲ, ಊಟದ ಬಾಕ್ಸು, ಒಗೆಯೋ ಬಟ್ಟೆಗಳು, ಅದು ಇದು ಅಂತ. ಅದಕ್ಕೆ ಅವು ಚಿಕ್ಕದಿತ್ತು. ಆಮೇಲೆ ನಾನು ಆಲ್ರೆಡಿ ಒಂದು ವೀಕಿಂದ ನೋಡ್ತಾ ಇದ್ದೆ, ನನಗೆ ಯಾವ ಬ್ಯಾಗು ಸೆಲೆಕ್ಟೇ ಆಗಿಲ್ಲ ಅಂದ್ಬಿಟ್ಟು ಸುಮ್ಮನಿದ್ದೆ. ಬಟ್ ಅರ್ಜೆಂಟ್ ಬೇಕಿತ್ತು ಆ ಬ್ಯಾಗು, ಜಿಪ್ ಕಿತ್ತೋಗಿತ್ತು, ತುಂಬ ಅಂದರೆ ತುಂಬ ಇರಿಟೇಷನ್ ಆಯ್ತಿತ್ತು. ಆಮೇಲೆ ಹಾಲ್ಫ್ ಮೂನ್ ನೋಡಿದೆ, ಅಂದರೆ ತುಂಬ ಚೆನ್ನಾಗಿದೆ ಸ್ಪೇಸು. 857 ರೂಪಾಯಿಗೇನೋ ನನಗೆ ಸಿಕ್ಕಿದ್ದು. ಸೊ ಇಲ್ಲಿ ಏನೋ ಇಟ್ಕೊಂಡು ಪೆನ್ಸಿಲ್ಲು, ಪೆನ್ಗಳು ಆಫೀಸ್ ವರ್ಕ್ಗೆ. ಹಾಂ, ಕೃತು ಬಂದಿನೇನೋ ಕೇಳಿ. ಇಲ್ಲಿ ನನ್ನ ಆಧಾರ್ ಕಾರ್ಡ್ ಮತ್ತು ಏನೇನೋ ಇಟ್ಕೊಂಡಿದ್ದೀನಿ, ಪೆನ್ಗಳು. ಚಿನ್ನು ಅಲ್ಲಿ ಐತೆ ನೋಡ್ ಚಿನ್ನು ಅಮ್ಮ, ಸುಮ್ಮನೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ. ಎಲ್ಲಿ ಕೃತು ಇದ್ರೆ ಏನು ಮಾಡೋಣ ಕೃತು ನಿನಗೆ? ನಡಿ ಕೃತು, ಅಲ್ಲಿ ಆತಕ್ಕಿಲ್ವಾ ಕೃತು ಅಲ್ಲಿ ಸಣ್ಣ ಬ್ಯಾಗ್ನ?
ಅದಲ್ಲ.
ಇನ್ಯಾವುದು?
ಅದು ರೋಣ್ಗೆ ಅಪ್ಪು ಬಳಪಾಕಿಟ್ಟಿದ್ನಲ್ಲ ಅಪ್ಪರವ ಅದ ಅದರಿಂದ.
ಅದು ಅಲ್ಲಿ ನೋಡಲ್ಲಿ, ನೀನು ಸ್ಲೇಟ್ ಮೇಲೆ ನೋಡು, ಸ್ಲೇಟ್ ಕೆಳಗಡೆ ಅಲ್ಲಿ ನೋಡ್ಚಿನಿ, ಸ್ಲೇಟ್ ಕೆಳಗಡೆ ನೋಡ್ಚಿನಿ ಬಗ್ಗಿ.
ಇದು ಹಾಕ್ಕೊಡು ಸರ್ ಕಸಾರ ಮಾಡಿ.
ನನಗೆ ನೋಡಿ ಇವಳು ಹಿಂಗೆ ಗೈಸ್, ಹಿಂಗೆ ಮಾಡ್ತಾಳೆ ಯಾವಾಗಲೂ.
ಕಟ್ ಕೊಟ್ ಕಟ್ ಕೊಡಿಲ್ಲ.
ಕೃತು ಫುಲ್ ಡಿಸ್ಟರ್ಬೆನ್ಸು, ಅದು ಕೊಡು ಇದು ಕೊಡು ಅಂತ ಹೇಳಿ. ಆಮೇಲೆ ಜಿಪ್ ಕ್ವಾಲಿಟಿನಂತೂ ಸಖತ್ತಾಗಿದೆ. ಯಾರಿಗಾದ್ರೂ ಲಿಂಕ್ ಬೇಕಾದರೆ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿ ಲಿಂಕ್ ಅಂತ ನಾನು ಖಂಡಿತ ಕಳಿಸ್ಕೊಡ್ತೀನಿ. ಯಾಕಂದರೆ 200-300 ರೂಪಾಯಿ ಬ್ಯಾಗು 3-3 ತಿಂಗ್ಳಿಗೆ ಒಂದೊಂದು ತಗೊಳ್ಳೋದಕ್ಕಿಂತ ಈ ಥರ ಒಂದು 800-900 ಕೊಟ್ಟರೆ ಒಂದು 2-3 ವರ್ಷ ಮಾತಾಡೋಂಗಿಲ್ಲ. ಫುಲ್ಲು ಚೆನ್ನಾಗೈತೆ ಕ್ವಾಲಿಟಿ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲೂ ಕೂಡ ಸ್ಪೇಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಥರ ಚಿಕ್ಕ ಚಿಕ್ಕದು ಈ ಥರ ಕೊಟ್ಟಿದ್ದಾರೆ ಪೌಚ್ ಥರ. ಆ್ಯಂಡ್ ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ. ನಾನು ಸಿಂಪಲಾಗಿ ತೋರಿಸ್ತೀನಿ, ತುಂಬ ಏನು ಆಳವಾಗಿ ತೋರಿಸಲ್ಲ. ಇದು ಬಂದು ಮಳೆಗಾಲದಲ್ಲಿ ಏನಾದರೂ ಮಳೆ ಬರ್ತಾ ಇರುತ್ತಲ್ಲ, ಆವಾಗ ಬ್ಯಾಗ್ನ ಕವರ್ ಮಾಡ್ಕೊಳ್ಳೋಕ್ಕೆ ಇದು ರೈನ್ ಕವರ್ ಥರನೂ ಕೊಟ್ಟಿದ್ದಾರೆ. ಫುಲ್ಲು ಈ ಬ್ಯಾಗಿಗೆ ತುಂಬ ಆಗುತ್ತೆ. ನೆನ್ನೆ ಹಾಕಿ ಕೂಡ ನೋಡಿದೆ, ಬ್ಯಾಗ್ ಕರೆಕ್ಟಾಗಿ ಆಗುತ್ತೆ. ಮಳೆ ಟೈಮಲ್ಲಿ ಇದನ್ನು ಬ್ಯಾಗು ನೆನೆಯದಿರೋ ಥರ ಹಾಕ್ಕೊಳ್ಳೋದು. ಮತ್ತು ಇಲ್ಲೂ ಏನೇನೋ ಇದ್ದಾವೆ. ಹಾಗೆ ಇಲ್ಲೊಂದು ಜಿಪ್ಪಿದೆ. ಅಂದರೆ ನಂಗೆ ಈ ಕಲರ್ ಬೇಕೇ ಅಂತ ತೊಗೊಂಡೆ, ಯಾಕಂದರೆ ನನಗೆ ಜಾತ್ರೆ ಥರ ಎಲ್ಲ ತೊಗೊಳಕ್ಕೆ ಇಷ್ಟ ಇಲ್ಲ. ನನ್ನ ಹತ್ರ ಇದ್ದಿದ್ದು ಇದೇ ಕಲರ್ ಅಲ್ವ, ಒಂಥರ ಸ್ಕೈ ಬ್ಲೂ ಕಲರ್ ಈ ಬ್ಯಾಗು, ಅದಕ್ಕೆ ಇದೇ ಕಲರಲ್ಲಿ ಇರಲಿ ಅಂತ ಹೇಳಿ ಹುಡುಕಿ ತೊಗೊಂಡಿರೋದು ಕಲರ್ನ. ಹಾಗೆ ಇಲ್ಲೂ ತುಂಬ ಅಂದರೆ ತುಂಬ ಸ್ಪೇಸ್ ಇದೆ, ನಂಗೆ ಕರೆಕ್ಟಾಗಿ ವೀಡಿಯೋದಲ್ಲಿ ತೋರ್ಸೋಕ್ಕಾಗ್ತಾ ಇಲ್ಲ. ಹಾಗೆ ಇಲ್ಲೊಂದಿದೆ. ಇಲ್ಲಿ ನಂದು ಏನೇನೋ ಡಾಕ್ಯುಮೆಂಟ್ಸು ಕೆಲವೊಂದು ಬೇಕಾಗಿರೋಂಥದ್ದನ್ನು ಇಟ್ಕೊಂಡಿದ್ದೀನಿ. ನಾನು ಯಾವುದೂ ಒರ್ಜಿನಲ್ ಕ್ಯಾರಿ ಮಾಡಲ್ಲ ಫ್ರೆಂಡ್ಸ್, because ಕಳೆದೋದ್ರೆ ತುಂಬ ಸಮಸ್ಯೆ ಅಂತ ಹೇಳಿ ಜೆರಾಕ್ಸ್ಗಳಷ್ಟೇ ನಾನು ಕ್ಯಾರಿ ಮಾಡೋದು. ಇಲ್ಲಿ ಇಟ್ಕೊಂಡಿದ್ದೀನಿ. ಓಕೆ, ಅದಾದ ಮೇಲೆ ಇಲ್ಲಿ ಹಿಂದೆ ಒಂದು ಜಿಪ್ ಕೊಟ್ಟಿದ್ದಾರೆ. ನನಗೆ ಏನು ಕೊಟ್ಟಿದ್ದಾರೆ ಅನ್ನಿಸ್ಬಿಡ್ತು. ಇಲ್ಲಿ ಬ್ಯಾಗು ಇಟ್ಟರೆ ಇದಾಗಬಾರ್ದು ಅಂತ ಹೇಳಿ ಸೇಫ್ಟಿಗೆ ಈ ಥರ ಕೊಟ್ಟಿದ್ದಾರೆ, ಕೆಳಗಡೆ ಇಟ್ಟರು ಕೂಡ. ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ, ಪುಟಾಣಿ ಜಿಪ್ಪು. ಇಲ್ಲಿ ನೋಡಿ, ಇದು ಫುಲ್ಲು ಇಲ್ಲಿ ಕೆಳಗಡೆ ಫುಲ್ ಸ್ಪೇಸ್ ಇದೆ. ಇಲ್ಲಿ ತನಕ ಕೆಳಗಡೆ ಏನು ಕೆಳಗಡೆ ಜಾಗ ಇದೆ, ಅದು ಫುಲ್ಲು. ಎಲ್ಲೂ ಏನಾದರೂ ಒಂದು ಪರ್ಸ್ ಥರನೋ ಅಥವಾ ದುಡ್ಡೋ ಅಥವಾ ಏನಾದರೂ ಇಟ್ಕೊಬೋದು, ಚಿಕ್ಕದಾಗಿ ಪಾಕೆಟ್ ಥರ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಇದು ಫುಲ್ಲು ಎಷ್ಟು ನೀಟಾಗಿದೆ. ಇಲ್ಲೆಲ್ಲ ಒಂಥರ ಡಿಸೈನ್ ಆಗೂ ಇದೆ.
ಆಲ್ಫ್ ಮೂನ್ ಬ್ರ್ಯಾಂಡೆಡ್, ಚೆನ್ನಾಗಿದೆ ನೋಡಿ. ನೀವು ಏನಾದರೂ ತೊಗೊಳೋದಿದ್ರೆ ಈ ಥರ. ನನಗಂತೂ ತುಂಬ ಇಷ್ಟ ಆಯಿತು ಬ್ಯಾಗು. ಈ ಥರ ಏನೇನೋ ಡಿಸೈನ್ ಎಲ್ಲ ಕೊಟ್ಟಿದ್ದಾರೆ. 857 ರೂಪಾಯಿ ಏನೋ ನಾನು ಕೊಟ್ಟಿದ್ದು. ಇವಾಗ ಎಷ್ಟಿದೆ ಗೊತ್ತಿಲ್ಲ, ದಿನ ಆಫರ್ ಚೇಂಜ್ ಆಗ್ತಾ ಇರತ್ತೆ. ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಹೇಳಿ ನನ್ನ ಇನ್ಸ್ಟಾಗ್ರಾಮ್ ಐಡಿಲಿ ಕಮೆಂಟ್ ಮಾಡಿದ್ರೆ ನಾನು ಕಳಿಸ್ಕೊಡ್ತೀನಿ, ಓಕೆನಾ? ಕರೆಂಟ್ ಬತ್ತು, ಸೂಪರ್ ಕರೆಂಟ್ ಬತ್ತು. ಫೋನ್ ಚಾರ್ಜ್ಗೆ ಹಾಕ್ಕೊಳ್ಳೋಣ. ಇದು ನನ್ನ ಹಳೆ ಬ್ಯಾಗು, ಮಿಶೋದಲ್ಲಿ ನನ್ನ ತಂಗಿ ಬುಕ್ ಮಾಡಿದ್ಲು, ಸ್ಕೈ ರೈಸ್ ಅಂತೆ. ನೋಡಿ ಇಲ್ಲೆಲ್ಲ ಕಿತ್ತೋಗ್ಬಿಟ್ಟೈತೆ ಯಪ್ಪ, ನಂಗೆ ಆಯ್ತಾ ಇರಲಿಲ್ಲ. ಒಂದು ದಿನಕ್ಕೆ 10 ಸಲ 20 20 ಸಲ ಜಿಪ್ನ ಸೇರಿಸಿದ್ದೀನಿ. ಅದೇ ನಂಗೆ ತುಂಬ ಕೆಲಸ ಆಗೋಗ್ಬಿಡೋದು ನನ್ನ ಕೆಲಸದ ಟೈಮಲ್ಲಿ. ನೋಡಿ ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗಾಗೈತೆ ಅಂತ. ಅದಕ್ಕೆ ಫಸ್ಟು ನನಗೆ ಬ್ಯಾಗು ತುಂಬ ಅವಶ್ಯಕತೆ ಇತ್ತು, ಅದಕ್ಕೆ ಬುಕ್ ಮಾಡಿಕೊಂಡೆ. ಆಲ್ಮೋಸ್ಟ್ ಸೇಮ್ ಕಲರ್ ಇದೆ, ಇದೇ ಕಲರ್ ಬೇಕಿತ್ತು ನನಗೆ. ಇವಾಗ ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಸ್ನಾನ ಮಾಡ್ಕೊಬರ್ತೀನಿ, ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆಟಾಡೋಕ್ಕೆ ಎಷ್ಟು ಜನ ಬಂದವರು ಕೃತನ್ ಜೊತೆಲಿ ಅಂತ. ಹಾಳು ಮಾಡಬಾರ್ದು, ಅವೇನೋ ಅಪ್ಪ ತಗೊಟ್ಟಿರೋದು ಅದು ಮುದು.
ಆಯ್ತು ಬಾ.
ಹಾಳು ಹಾಳು ಮಾಡ್ಬಿಡಿ ನಮ್ಮ ಬಾಗ್ಲಲ್ಲೇ ಕುಚ್ಚಿ. ಟೈಮ್ ಬಂದು 10:41. ಅಪ್ಪ ಖಾರದ ಕೈಲಿ ಮುಟ್ಕೊಬಿಟ್ಟೆ ಕಣ್ಣುರಿತ. ಊಟ ಮಾಡಿದೆ, ಏನೋ ಮೀನು ಸಾಂಬಾರು ರೆಡಿ ಆಗೈತೆ.
ಏನ್ ಹೇಳು? ಕಾಯ ಮಸಾಲೆಯ ಒಸಿ ಹಾಕು ಕಾಯ.
ಬಟ್ ನೆನ್ನೆ ಸಾಂಬಾರಲ್ಲೇ ಊಟ ಮಾಡ್ದೋ,
ಅಲ್ಲಿ ಜಾರ ಆಕಾರ ಆಡ್ಸಿದ್ನಲ್ಲ, ಆ ಜಾರನೆ ತಕಬ ಅಲ್ಲಿ ಮಡಗಿನ.
ಮೀನು ಸಾಂಬಾರು ಇನ್ನೂ ರೆಡಿ ಆಗಿರಲಿಲ್ಲ ಅಂತೇಳಿ ನೆನ್ನೆ ತಂಗಳು ಸಾರಲ್ಲೇ ಊಟ ಮಾಡ್ದೋ. ಕೃತಂದು ಊಟ ಆಯಿತು, ಕೃತನು ಬತ್ತಾಳಂತೆ, ರೆಡಿ ಆಗೋಳೆ. ಚಿಕನ್ನು ಬಿರಿಯಾನಿ ಮಾಡ್ಕೊಳ್ಳೋಣ ಅಂದ್ಕೊಂಡು ನನ್ನ ತಂಗಿ ಚಾಪ್ಸ್ ಮಾಡಿ ಅಂತಿದ್ಲು, ಅದಕ್ಕೆ ಚಾಪ್ಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡು. ಹಾಗೆ ಚಾಂದು ಅವರ ಬಾಬಿ ಹಸ್ಬೆಂಡ್ ಆ್ಯಂಡ್ ಅವ್ರ ಅತ್ತೆ ಮಾವ 3 ಜನ ಬರ್ತಾ ಇದ್ದಾರೆ. ಅವ್ರ ಮಾವಂಗೆ ಸ್ವಲ್ಪ ಹುಷಾರಿಲ್ಲ ಗೈಸ್, ಅದಕ್ಕೆ ಏನೂ ತಿನ್ನಲ್ಲ. ಅದಕ್ಕೆ ಬೇಳೆ ಸಾಂಬಾರು ಮಾಡೋಣ ಅವರೊಬ್ಬರಿಗೆ, ಬೇಳೆ ಕುಗ್ಗಿಸ್ಬಿಟ್ಟು ಅಂತ ಹೇಳಿ ಬೇಳೆ ನೆನೆ ಹಾಕಿದ್ದೀನಿ. ನಮಗೆಲ್ಲ ಫಿಶ್ಶು ಮತ್ತು ಚಿಕನ್ನು.
ಅಮ್ಮ, ಈ ಪೆನ್ನು ನಂಗೆ ಇದು ಯಾರ್ದು ಪೆನ್ನು?
ಹಾಂ ಸೂಪರ್, ಗೊತ್ತಿಲ್ಲ ಯಾರ್ದು ಅಂತ. ಸೊ ಆಗತ್ತೆ ಅವ್ರ ಅಪ್ಪಂಗೆ ಮಾತ್ರ ಸ್ವಲ್ಪ ಬೇಳೆ ಸಾಂಬಾರು ಮಾಡಬೇಕು, ಚಿಕನ್ ಗೊಜ್ಜು ಮತ್ತು ಇವಾಗ ಬೇಳೆ ಸಾಂಬಾರು ಮಾಡಬೇಕು ಬೇಗ.
ಮತ್ತೆ ಆಟ
ತುಂಬ ಕೆಲಸ. ಆ್ಯಂಡ್ ಈ ವ್ಲಾಗಲ್ಲೇ ಎಲ್ಲನೂ ಶಾಪಿಂಗು ಅದು ಇದು ಎಲ್ಲ ತೋರ್ಸೋಕ್ಕೆ ಫುಲ್ಲು ಲೆಂತಿ ಆಗಿಬಿಡುತ್ತೆ. ಅದಕ್ಕೆ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಕೊಂಡೆ. ಸೊ ಕಂಟಿನ್ಯೂ ಆಗಿ ಬರುತ್ತೆ. ಸೊ ಈ ವ್ಲಾಗ್ ನೋಡ್ತಿದ್ದಂಗೆ ನೆಕ್ಸ್ಟ್ ಡೈಲಿ ವ್ಲಾಗ್ ನೋಡಿದ್ರು ನಿಮಗೆ ಏನೆಲ್ಲ ಗೊತ್ತಾಗುತ್ತೆ. ಆ್ಯಂಡ್ ನಾನು ಡೀಟೇಲ್ಸ್ ಬಂದಮೇಲೆ ಹೇಳ್ತೀನಿ ಅಂತ ಅಂದಿದ್ದೆ. ಅವರು ಡಾಕ್ಯುಮೆಂಟ್ಸು ಪ್ರತಿಯೊಂದು ಕಳಿಸಿದ್ದಾರೆ. ಬಟ್ ನಾನು ಡಾಕ್ಟ್ರ್ ಅಲ್ವಲ್ಲ, ನಂಗೆ ಅರ್ಥ ಆಗಲ್ಲ. ಸ್ವಲ್ಪ ನೋಡಿದೆ, ಬಟ್ ಇಂಗ್ಲೀಷಲ್ಲಿ ಓದ್ತೀನಿ, ಅದು ಅರ್ಥ ಮಾಡ್ಕೊಂಡು ಏನೋ ಅಂತ ಗೊತ್ತಿಲ್ಲ. ಮಗು ಫೋಟೋನು ಕಳಿಸಿದ್ರು. ನಾನು ಹೆಣ್ಮಗು ಅಂದ್ಕೊಂಡಿದ್ದೆ, ಗಂಡು ಮಗು. ಏನೋ ಒಂದು 7 ವರ್ಷದ್ದು ಇರ್ಬೋದು ಅನ್ಕೋತೀನಿ. ದುಬೈ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ, ಅದು ವೀಡಿಯೋ ಎಲ್ಲ ಕಳಿಸ್ಕೊಟ್ಟಿದ್ರು. ಸೊ ಏನಾಗಿದೆ ಅಂತ ಹೇಳಿದ್ರೆ, ಆ ಮಗುಗೆ ಕ್ಯಾನ್ಸರ್ ಆಗಿದೆಯಂತೆ. ಅದಕ್ಕೋಸ್ಕರ ನಿಮ್ಮ ವೀಡಿಯೋದಲ್ಲಿ ಹೇಳಿ ನಮಗೆ ಏನಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನನಗೆ ಕಾಲ್ ಮಾಡಿದ್ದು ಫಸ್ಟು ನಮ್ಮ ಕೃತು ಕಾನ್ವೆಂಟ್ ಇದೆಯಲ್ಲ, ಆ ಓನರು, ಆ ಕಾನ್ವೆಂಟ್ ಓನರ್ ನಂಗೆ ಕಾಲ್ ಮಾಡಿ, ಮೇಡಮ್ ಈ ಥರ ಇದೆ ಮೇಡಮ್, ನಿಮ್ಮ ಕಡೆಯಿಂದ ಈ ಥರ ವೀಡಿಯೋ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ಒಂದು ಸೆಕೆಂಡು ಯೋಚನೆ ಮಾಡಲಿಲ್ಲ ಫ್ರೆಂಡ್ಸ್, ಖಂಡಿತವಾಗ್ಲೂ ಮಾಡಿಕೊಡ್ತೀನಿ ಅಂದೆ.
ಸೊ ನಮ್ಮ ಕಡೆಯಿಂದ ಏನಾದರೂ ಒಂಚೂರು ಸಣ್ಣದಾಗಿ ಹೆಲ್ಪ್ ಆದರೆ ಅದೇ ಖುಷಿ. ಸರ್ ಖಂಡಿತವಾಗ್ಲೂ ಎಲ್ಲ ಕಡೆಯಿಂದ ನನ್ನ ವೀಡಿಯೋಸ್ ನೋಡ್ತಾರೆ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡೆ. ಅದಾದಮೇಲೆ ಅವರು ಸರ್ರು ಅವ್ರಿಗೆ ನಂಬರ್ ಕೊಟ್ಟಿದ್ರೇನೋ, ನನ್ನ ನಂಬರ್ ಅವರೇ ಕಾಲ್ ಮಾಡಿದರು, ರಾತ್ರಿನೂ ಮಾಡಿದರು, ಇವಾಗ ಬೆಳಗ್ಗೆ ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಅದನ್ನು ಈ ನನ್ನ ಡೈಲಿ ವ್ಲಾಗಲ್ಲಿ ಮಿಕ್ಸಪ್ ಮಾಡಿ ನಾನು ಹೇಳಲ್ಲ ಗೈಸ್. ಒಂದು 10 ನಿಮಿಷ ಅದು ಏನೇನಿದೆ ಡೀಟೇಲ್ಸು, ಯಾರು ಎತ್ತ ಏನು, ಆ್ಯಂಡ್ ಅವ್ರುಗಳಿಗೂ ಕೂಡ ನಾನು ವೀಡಿಯೋ ಮಾಡಿ ಕಳಿಸ್ಕೊಡಿ ಅಂತ ಹೇಳಿದ್ದೀನಿ. ಅವರ ಪೇರೆಂಟ್ಸ್ಗೆ ಅವರೆಲ್ಲ ವೀಡಿಯೋ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಸೇರಿಸಿ ಒಂದು ಸಪ್ರೇಟು ಪುಟಾಣಿ ವ್ಲಾಗಲ್ಲಿ ಹಾಕ್ತೀನಿ, ಯಾಕಂದರೆ ಇದ್ರಲ್ಲಿ ಹಾಕಿದ್ರೆ ಅಷ್ಟು ಸರಿ ಬರಲ್ಲ. ಸೊ ಆ ವಿಡಿಯೋನ ದಯವಿಟ್ಟು ಎಲ್ಲರೂ ನೋಡಿ, ನಾನು ಹಾಕ್ತೀನಿ. ಇವತ್ತು ಹಾಕ್ಬೋದು, ಸಂಜೆ ಆಗಿಲ್ಲ ಅಂತ ಹೇಳಿದ್ರೆ ನಾಳೆ ಹಾಕ್ತೀನಿ. ಅವರು ಕಳಿಸ್ಕೊಟ್ಮೇಲೆ ನಾನು ಹಾಕೋಂಥದ್ದು. ದಯವಿಟ್ಟು ಆ ವಿಡಿಯೋನ ಎಲ್ಲರೂ ನೋಡಿ, ನಾನು ಹಾಕಿದ್ಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆದಷ್ಟು ನಿಮ್ಮ ಕೈಯಿಂದ ಸಹಾಯ ಮಾಡಿ. ಆ ವಿಡಿಯೋನ ಆದಷ್ಟು ಬೇಗ ನಿಮ್ಮ ಜೊತೆ ಹಂಚ್ಕೋತೀನಿ, ಏನು ಎತ್ತ ಅಂತ ಹೇಳಿ. ಸದ್ಯಕ್ಕೆ ನಾನು ಹೇಳಬಲ್ಲೆದು, ಹೇಳೋಕ್ಕಾಗೋದು ಕ್ಯಾನ್ಸರ್ ಆಗಿದೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ಗೆ ತುಂಬ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕು. ಹಾಗಾಗಿ ಇದೊಂದು ಚಿಕ್ಕ ಸಹಾಯನ ನಿಮ್ಮ ಕಡೆಯಿಂದ ನಿರೀಕ್ಷಣೆ ಮಾಡ್ತಾ ಇದ್ದಾರೆ ಅವರು. ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಆ ವಿಡಿಯೋ ಬರುತ್ತೆ, ಆದಷ್ಟು ಬೇಗ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್.